ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇವತ್ತು ನಮ್ಮ ಕುಟುಂಬದ ಮನೆಯಲ್ಲಿ ಮಹಾಲಯ ಅಮಾವಾಸ್ಯೆ. ಎಲ್ಲರೂ ಕುತ್ಕೊಂಡು ಊಟ ಮಾಡಬೇಕಾದ್ರೆ ಹೊಳ್ದಿರೋ ಅಂತ ಒಂದು ಕಂಟೆಂಟ್, ಊಟದ ಕೊನೆಯಲ್ಲಿ ಹೊಳ್ದಿರೋ ಕಂಟೆಂಟ್ ಆದ ಕಾರಣ ಯಾರನ್ನು ಎದ್ದೇಳಕ್ಕೆ ಬಿಟ್ಟಿಲ್ಲ, ಎಲ್ಲರನ್ನು ಕೂರಿಸ್ಕೊಂಡು ವಿಡಿಯೋನ ಶೂಟ್ ಮಾಡಿದ್ದಾರೆ.
ಇತ್ತೀಚೆಗೆ ಬಂದಿರೋ ವಿಡಿಯೋನ ನೀವು ನೋಡಿರ್ಬೋದು. ಆ ಬಿಸ್ನೀರ್ ಕಾನ್ಸೆಪ್ಟ್ ತುಂಬಾ ದಿನ ಆದ್ಮೇಲೆ contentvideos ಬಂದಿದೆ, ತುಂಬಾನೇ ವ್ಯೂಸ್ ಆಯ್ತು. ನಕ್ಷತ್ರ ತುಂಬಾ ದಿನ ಆದ್ಮೇಲೆ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದಾಳೆ. ಸೊ ತುಂಬಾ ಜನ ಕೇಳಿದ್ರು, ನೀವು ಯಾವ ರೀತಿ ವಿಡಿಯೋಸ್ ಮಾಡ್ತೀರಾ, ಕ್ಯಾಮ್ರಾಮನ್ ಹೈಯರ್ ಮಾಡ್ತೀರಾ, ಎಡಿಟಿಂಗ್ ಎಡಿಟಿಂಗ್ ನವರನ್ನ ಹೈಯರ್ ಮಾಡ್ತೀರಾ, ಏನು ಎಂತ ಅಂತ. ಸೊ ನಿಮ್ಗೆಲ್ರಿಗೂ ಗೊತ್ತಾಗ್ಲಿ, ನಮ್ಮ ಮನೆಯವ್ರನ್ನೆಲ್ಲ ಸೇರ್ಸ್ಕೊಂಡು ನಾವು ಯಾವ ತರ ವಿಡಿಯೋಸ್ ಮಾಡ್ತೀವಿ, ತೆರೆ ಹಿಂದೆ ಯಾವ ತರ ನಾವ್ ಇರ್ತೀವಿ, ಯಾವ ತರ ವಿಡಿಯೋಸ್ ಮಾಡ್ತೀವಿ, ಇದೆಲ್ಲ ಕುತೂಹಲ ನಿಮ್ಗೂ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಸ್ಪೆಷಲ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ, ತೆರೆ ಹಿಂದಿನ ಸರ್ಕಸ್.
ಆಯ್ತು ಹೋಗು.
ಈಗ ಅಭಿ ಅಭಿ ನೀನು ಊಟ ಮಾಡ್ತೀರಿ. Ready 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 action. Ready.
ಬೇಕ ಬಿಸಿ ನೀರು ಕೇಳು.
ಮಗಳ ಮಗಳ ಇಲ್ಲಿಂದ ಹೋಗು, ಇಲ್ಲಿಂದ ಹೋಗು. ಹಾ, ಅಲ್ಲಿ ಅಪ್ಪನಿಗೆ ಹಾಕು, ಅಪ್ಪನಿಗೆ ಹಾಕು, ಅಪ್ಪನಿಂದ. Ready action. ಇವರಿಗೊಂದು ಹಾಕಿ ಬಿಡು ಮಗಳು, ಇವರಿಗೊಂದು ನೀನು ಹಾಕು ಹಾಕು ಅಲ್ಲಿ.
ಅಳೆಗೆ ಬರ್ತದೆ.
ಈಚೆ ಬಾ, ಯಾರಾದ್ರೂ ಬ- ಏಯ್, ಏಯ್.
ನಿಂಗೆ ಬೈಗಳು ಸಿಕ್ಕಿದಲ್ಲ ಧರ್ಮಕ್ಕೆ, ಹಾ ನಿಂಗೆ ಧರ್ಮಕ್ಕೆ ಬೈಗಳು ಸಿಕ್ಕಿದ್ದಲ್ಲ.
ಹಾ ಸರಿ, ಓಕೆ. ಸ್ವಲ್ಪ ಸ್ವಲ್ಪ ಬಾ, ಇಲ್ಲಿ ಬಾ. ನೀನು ಬಾ. ನೀನಲ್ಲಿ ಕೈ ಅವಳು ಎಲ್ಲಿಂದ
ಪ್ರಸಿದ್ಧಿ ಇದಲ್ಲಿ ಪ್ರಸಿದ್ಧಿ ನಂಗೆ ನಂಗೆ ತಲೆಗೆ ತಲೆಗೆ ತಲೆಗೆ.
ಆ- ಆಯ್ತು, ಮುಗೀತು ಅಲ್ಲಿಗೆ. ಆ ಸಂತ ಈಚೆ ಬಾ, ಸಂತ ಈಚೆ ಬಾ. ನಿಮ್ಮದು ಶೂಟ್ ಮಾಡ್ತೀವಿ.
ಅಲ್ಲ, ಈಗ ಬೆಂದ್ರೆ ಸೂ ಮಾಡ್ಲಿಕ್ಕೆ ಹೋಗಿದ್ದಾರೆ, ಬೆಚ್ಚಾಗಿ ಬರ್ತದೆ.
ಆ? ನೀವು ಈಗ ಓಡ್ಬೇಕು.
ಶಶಾಂಕ್ ಶಶಾಂಕ್ ವಿಡಿಯೋ ಮಲ್ಪು
ಏ ಈಚೆ ಬಾ ಶಶಾಂಕ್, ಶಶಾಂಕ್ ಚಿಕ್ಕ ಚಿಕ್ಕ ಅತ್ತಿಗೆ ಅತ್ತಿಗೆ ಲಕ್ಕಮ್ಮ ಈಚೆ, ಆ, ಲಕ್ಕಮ್ಮ ಈಚೆ ಬಾ.
ಮಾತೆರ್ನಲ್ಲ ವಿಡಿಯೋ. ನೆರ್ಪುನಿ ಬಲಿಪುನಿ ಅವ.
ಇಲ್ಲ ಇಲ್ಲ ಆಗಿಲ್ಲ.
ನೀವಿಲ್ವಲ್ಲಿ?
ವೈಟ್ ಶರ್ಟ್
ನೀವಿಲ್ಲ. ನೀವು ಊಟಕ್ಕೆ ಕುತ್ಕೊಂಡು ಎರಡು ಗಂಟೆ ಆಯ್ತು.
ನಾವು ಊಟ ಮಾಡುದಿಲ್ಲ, ಇಲ್ಲಿ ಸಹ ಒಂದು ಗಂಟೆ ಉಂಟು ಅವರಿಗೆ ಇನ್ನು ಕತ್ತಲೆ ಅಲ್ಲಿಗೆ ಬಡಿಸು.
ಕೂತ್ಕೊಂಡಿದ್ದೀರಿ ಮಾರ್ರೆ, ಒಂದು ಗಂಟೆ ಕೂತ್ಕೊಂಡಿದ್ದೀರಿ.
ಆಗುಲ್ಲ. ಆಗುಲ್ಲ.
ಇಲ್ಲಿ
ಅವರಿಗಾಗಿರ್ಬೋದು ನಿಮ್ಮೊಟ್ಟಿಗೆ ಯಾಕೆ ಊಟಕ್ಕೆ ಗೊತ್ತೆ ಅಂತ.
ರಾಜಿ ರಾಜಿ ರಾಜಿ.
ಈಗ ಈಗ ಎಂತ ಮಾಡಿ ಗೊತ್ತುಂಟಾ? ಈಗ ಎಲ್ಲರೂ ಎದ್ದು ಓಡ್ಬೇಕಾಯ್ತಾ?
ನಾನು ಅಲ್ಲೇ ಬಂದಿದ್ದು ನೀರು.
ನೀವಿಲ್ವಾ ನೀವಿಲ್ವಾ ನೀವಿಲ್ವಾ? ನೀವು ಸಿದ್ದಿರಿ ಮತ್ತೆ
ಏ, ಉಂಟು. ಏ, ಆ ನೀರು ಕುಡಿಬೇಡಿ ಮಾರ್ರೆ.
ಮಾಡು ಮಾಡು ಅವ್ರದ್ದೆಲ್ಲ ವಿಡಿಯೋ ಮಾಡು.
ಅದು ಅದು ಬಚ್ಚ- ಬಚ್ಚಲ ಮನೆಯಿಂದ ಬರ್ತಾ ಹಾ, ಬಚ್ಚಲ ಮನೆಯಿಂದ ಬಿಸಿ ನೀರು ಬಂದದವಳು.
ಬಚ್ಚಲ ನೀರೇನು? ಯಾರ್ದೀಗ ಡೈಲಾಗ್? ಈಗ ಕ್ಲೋಸ್ ಅಪ್ಪ, ಕ್ಲೋಸ್ ಅಪ್ಪ.
ಹಾ, ಅಲ್ಲ, ಕ್ಲೋಸ್ ಅಪ್ ಅಲ್ಲ.
ಅವರೆಲ್ಲಿ? ಅವರು
ಎಲ್ಲ ಓಡ್ತಾರೆ ಈಗ. ಇದ್ರಲ್ಲಿ ನೋಡು.
Phone phone.
ಹಾ, ಇದ್ರಲ್ಲಿ ಹೋಗಿ ನೋಡು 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 ಬೇಗ. ಇದ್ರಲ್ಲಿ ನೋಡಿಕೊಂಡು ಇರು. ಆಚೆ ಈಚೆ ಓಡುದೆಲ್ಲ ತೆಗಿ. ಏಯ್, ಬಲಿಪುಲ ಇಂಚಿಗೆ. ಉಂಟುಲೆ. ರೆಡಿ.
ಆಗಿಲ್ಲ ಆಗಿಲ್ಲ, ಹೇಳ್ತೇವೆ.
ಹಾ, ಇದೆ ಇದು ಕೈಟ್ ಬರ್ತದೆ ಕೈಟ್ ಎರಡು ಜನ ಬೇಸಿಗೆ ಇಟ್ಕೊಳ್ಳಿ.
ರೆಡಿಯಾ?
ನೀವು ನೀ- ನೀವೆಲ್ಲ ಬಿಸಾಡ್ಬೇಕಾಯ್ತು. ಬಿಸಾಡಿ ಆಚೆ ಓಡಿ. ಎಲ್ಲ ಈಚೆ ಓಡಿ, ಸ್ವಲ್ಪ ಆಚೆ ಈಚೆ ಬನ್ನಿ, ಆಚೆ ಹೋಗಿರ.
ಏ, ಸ್ವಲ್ಪ ಈಚೆ ಬನ್ನಿರ.
ಯಾವ ಸೈಡ್ ಹೊಡ್ಬೇಕು?
ಕೆಲವರು ಆಚೆ ಓಡಿ, ಕೆಲವರು ಈಚೆ ಓಡಿ. ನೀವು ಆಚೆ ಓಡಿ, ನಾವು ಈಚೆ ಓಡಿ.
ರೆಡಿಯಾ?
ಹಾ, ರೆಡಿಯಾ?
ರೆಡಿಯಾ? ಆಗಿಲ್ಲ.
ಹಾ, ಸಂತನ ನೋಡಿ, ಸಂತನ ನೋಡಿ ಅವನು.
ಆಕ್ಷನ್ ಆಕ್ಷನ್.
ಹಾ.
ಆ ನೀರು ಕುಡಿಬೇಡಿ ಮಾರ್ರೆ, ಅದು ಆ ಬಚ್ಚಲ್ ಮನೆಯ ಬಿಸಿ ನೀರು ತಂದದ್ದು.
prasiddhi,
ಹಾ, ದಾದಾ
prasiddhi ಮತ್ತೆ ನಕ್ಷತ್ರ ಎಂತ ಮಾಡುದ?
ಓಡಿ. ಸಂದೀಪ್ ಬರ್ತಿದ್ದೆ ಒಂದು ನಿಮಿಷ ಇರಿ.
ನೀನೆಂತ ಬಸಲ್ ಮನೆ ನೀರು ತಂದದ? ನೋಡಿ ಅವರನ್ನು ನೋಡಿ.
ಹಾ, ಈ ನಿಗ್ಲೆ ದೆಪ್ಪೆ ದೆಪ್ಪೆ.
ಅಗಲ ಸಹಾಯಕರು.
ಅವೇ.
ಹೇಗೆ ಹೇಗೆ ಹೇಗೆ?
ಇದೆ.
ಆ ತಲುಪ್ಲೆ ತಲುಪ್ಲೆ
ಅದು ಇಂಚ ಇಂಚ ಅಂತ ತಿಳಿಬಿಡಿ, ಇಂಚ ಅಂತ ತಿಳಿಬಿಡಿ.
ಇಂಚ ಇಂಚ ಬಂದು ತಿಳಿಪುಲೆ. ಅವ ಅವ ಚಟ್ಟಿ ಸಾರು. ರೆಡಿ ರೆಡಿ ಆಕ್ಷನ್.
ತಲುಪ್ಲೆ
ತಿಳಿಪುಲೆ. ಇಂಚ ಇಂಚ ಇನ್ನೊಂದ್ಲೆ ಕೈ. ಹಾ, ready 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 action.
ತಲುಪ್ಲೆ.
ತೆಲಿಪುಲೆ.
Ready ready action.
ಇವರು ಒಳ್ಳೆದಾಗತ್ತಾರೆ, ಇವರಾಗ್ಬೋದು.
ಅಂಚತೆ ಆಗ್ಲೇ ದಮ್ಮಟನಿಗೆ ತಿಳಿಪೇರ ಜೋರು.
ಅವಳು ತೆಲ್ತಿರತ್ತ ಅವಳು.
ಎಂಚ ಎಂಚ?
ಮುಂದುಲೆ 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 ಮುಂತುಲೆ ತೆಲಿಪುಲೆ ಆ ತೆಲಿಪುಲೆ ಆ
ಯಾವ್ದಾ? ಎಂಚಿ ತೆಲಿಕೆ.
ಎಂತ ತೆಲಿಪುಲೆ ಆ ತೆಲಿಪುಲೆ.
ಸಾರಿ ಸಾರಿ. ಆ
ಜಸ್ಟ್ ರಿಯಾಕ್ಷನ್. ಎಲ್ಲಿ ಅದು ಗ್ಲಾಸ್ ಕೆಳಗಿತ್ತ ಕೈಯಲ್ಲಿ
ಆ ಗ್ಲಾಸ್ ಕೈಯಲ್ಲಿ ಇತ್ತು. ಗ್ಲಾಸ್ ಇಲ್ಲ, ಗ್ಲಾಸ್ ಗ್ಲಾಸ್ ಅದು ಗ್ಲಾಸ್ ಕೊಡು.
ಗ್ಲಾಸ್ ಕೊಡು.
ವೈಟ್ ಗ್ಲಾಸ್ ಅಲ್ಲ.
ಎಲ್ಲ ಮೇಲೆ ನೀ ಕೆಳಗೆ ಬರುದಿಲ್ಲಲ್ಲ.
ನೀನು ಇದೇ ಡ್ರೆಸ್ ಅಲ್ಲಿ ಇದೆಯಲ್ಲ,
ಇಲ್ಲಿ ಎಲೆ ಇಲ್ಲ, ಸುಮ್ಮನೆ ಆಕ್ಟಿಂಗ್.
ಎಲೆ ಬೇಡ. ರೆಡಿ, ಇನ್ನೊಂದು ಗ್ಲಾಸ್ ನೀರು ಕೊಡು, ನೀರು ಕೊಡು.
ಈಗ ಪ್ಲೇಟಲ್ಲಿ
ಆಲ್ರೆಡಿ ಆಯ್ತಾ? ಪಾತೆರಜ್ಜಿ ಅಲ್ಲಿ ಯಾರು ಇವರಿದ್ದಾರೆ ಹಿಂದೆ? ಹಾ, ಒಂಚೂರು ಬಿರು ಇಂಚು ಬನ್ನಿ, ಕುಡಿಬೇಡಿ ನಿಲ್ಲಿ. ಆಯ್ತಾ? ರೆಡಿ? ಈಗ ಫಸ್ಟ್ ಪ್ರಜ್ಞೆನ ನೋಡಿ, ಅವನು ಹೇಳ್ತಾನೆ ಡೈಲಾಗು. ಪಜ್ಜು ಡೈಲಾಗ್ ಹೇಳೋದು, ಅದು ಹೇಳಿದ ಕೂಡಲೇ ನೀವೇನ ನೀರು ರೆಡಿ?
ಅರ್ಧ ಕುಡ್ದಾಗಿದೆ. ನಾನು ಹೇಳ್ತೇನೆ.
ಹಾ,
ಏ ಅದು ಕುಡಿಬೇಡಿ ಮಾರ್ರೆ, ಅದು ಬಚ್ಚಲ್ ತಂದದ್ದು ಬಿಸಿ ನೀರು.
ರೆಡಿ ರೆಡಿ ಆಕ್ಷನ್. ಅಭಿ ಮಾತಾಡಬೇಡ, ಏ ಹೋಗಲ್ಲ ಈಗ ಮಗನೇ. Ready action.
ಆ ನೀರು ಕುಡಿಬೇಡಿರ, ಅದು ಬಚ್ಚಲಿಂದ ಬಿಸಿ ನೀರು.
ಏ ಹೊರ ಪಾತ್ರೆ ಅಜ್ಜಿ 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 ಹೊರ ಪಾತ್ರೆ ಅಜ್ಜಿ. ಏ ಹೋಗು ಹೋಗು ಹೋಗು. Ready action.
Action.
ಏ ನಗ್ತಾ ಬರ್ತಿದೆ ಅಂತ. Ready ready
ಒಂದು ಕೆಜಿ ಕಮ್ಮಿ ಅದ ಓಡಿ ಓಡಿ.
ಆಕ್ಷನ್.
ರೆಡಿ ಇಲ್ಲ
ಈ ಬೆಚ್ಚೋಡು ಬರ, ಬೆಚ್ಚೋಡು ಬೆಚ್ಚೋಡು ಬಲ.
ರೆಡಿಯಾ?
ಹಾ
ಆ ನೀರು ಕುಡಿಬೇಡಿರಾ, ಅದು ಬಚ್ಚಲಿಂದ ಬಿಸಿ ನೀರು.
ನೀ ಇಲ್ಲಿ ಯಾಕೆ ನಿಲ್ತಿ? ಆಯ್ತು ಸಾಕು.
ನಾನು ನೋಡ್ಲಿಲ್ಲ.
ಎಂತ ಹೇಳಿದ್ರೆ ನೀನು? ಯಾರು ಯಾರಿಗೆ ಹೇಳಿ ಕೊಡ್ಬೇಕು?
ಅವನಿಗೆ ಇಲ್ಲಿ ಬಿಡಬೇಕು, ಅವನೇ ಇಲ್ಲಿ ಕೊಡ್ತಿದ್ದಾನೆ ಇವನಿಗೆ.
ಯಾಕೆ?
ಹಾ ಈಗ ಈಗ ಸ್ವಲ್ಪ ಸ್ವಲ್ಪ ಬಾ. ಇಲ್ಲಿ ಬಾ.
ಅನ್ನ ಅಲ್ಲ ಮಾರೆ, ಅನ್ನ ಕರೀರಿ ಆಗ್ತದೆ. ಆಗ ಅಲ್ಲಿ ಕ್ಯಾಮರಾದಲ್ಲಿ ಹೇಳಿ ಅಂತ ಹೇಳುವಾಗ ಹೇಳಲಿಕ್ಕಾಗ್ಲಿಲ್ಲ.
ಬೇಡ.
ಹಂಗೆ
ಅಬ್ಬಾ, ಸಾಕು ಮಾರ್ರೆ.
ಹೇಗಿತ್ತು ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಒಬ್ಬ ಅದು ನನಗೆ ತುಂಬಾ ಕಷ್ಟ ಆಗ್ತದೆ ಮಾರ್ರೆ. ಇದು ಬೇ ಮನೆ ಸಹ ಬೇರೆ ಅಲ್ಲ, ಇಲ್ಲಿ ಎಲ್ಲರೂ ಹೊಸೊಬ್ರೆ, ಅದಕ್ಕೆ
ಇದು ಗ್ಲಾಸ್ ಕೊಡು ಎರಡು. ಗ್ಲಾಸ್ ಕೊಡು.
ಇಬ್ಬು
ಈಗ ಮಗಳು ಮಗಳು ಇಲ್ಲಿ ಬಾ.
ಸ್ವಲ್ಪ ಕಷ್ಟ ಆಗ್ತದೆ.
ಶೈ ಶೈ ಆಗ್ತದ?
ಇಲ್ಲಿ ಬಾ, ಇಲ್ಲಿ ಬಂದು ಬಿಸಿ ನೀರು ಹೀಗೆ ಹೇಳು, ಬಿಸಿ ನೀರು ಹಾ ಅಂತ ಹೋಗ ಆಯ್ತಾ? ಇಲ್ಲಿ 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 ನಾನು ಇಲ್ಲಿ.
ಹೇಗೆ ಬಿಸಿ ನೀರು? ಹಾ
ಆಕ್ಷನ್. ಸ್ವಲ್ಪ ಮುಂದೆ ಬಾ. ಹಾ ಬಾ.
ಬಾ, ಹಾ ಸ್ಟಾಪ್ ಮಾಡು.
ಹಾ
ಹಾ ಸ್ಟಾಪ್ ಸ್ಟಾಪ್. ಬಿಸಿ
ಅಲ್ಲೆಲ್ಲ ನೋಡ್ಬಾರ್ದು ಹಾ ಅಂತ ಓಡು ಆಯ್ತಾ? ರೆಡಿ ಆಕ್ಷನ್.
ಏನವೇ? ಹಾ
ಓಡು.
ಅಲ್ಲೆಲ್ಲ ಈಚೆ ಓಡ್ಬೇಕು ಆಯ್ತಾ?
ಈಚೆ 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 ಓಡಿ ಬರ್ಬೇಕು.
ನಿಲ್ಲಿ.
ಬಿಸಿ ನೀರು ಓಡಿ ಬಾ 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 ಬಾ.
ತುಂಬಾ ಫಾಸ್ಟ್ ಹೇಳಿದ ಅಲ್ಲಿ ಬರ್ತಾರೆ.
ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮಳೆ ಸಹ ಜೋರು ಬಂತು, ಹೋಗುವ.